ಈ ಸಲ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕಂತೀರಾ?
ನರೇಂದ್ರ ಮೋದಿ ಅವರೇ ಆಗಬೇಕು.
ಯಾಕೆ ಸರ್, ಈಗಾಗಲೇ ಎರಡು ಸಲ ಗೆದ್ದಿದ್ದಾರೆ, ಮತ್ತೆ ಅವರಿಗೆ ಯಾಕಂತ?
ಅವರು ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಮೋದಿನೇ ಆಗಬೇಕು.
ಬೇರೆಯವ್ರನ್ನ ಮಾಡ್ತಾರಲ್ವ ಅಂತ.
ಇಲ್ಲ, ನಮಗೆ ಮೋದಿನೇ ಇಷ್ಟ.
ಮೋದಿನೇ ಇಷ್ಟ. ಈಗ ಬಹಳಷ್ಟು ಯೋಜನೆಗಳು ಮಾಡಿದ್ದಾರೆ, ಅರ್ಧಕ್ಕೆ ನಿಂದ್ರಿಸಿದ್ದಾರೆ, ಮತ್ತೇನು ಮಾಡ್ತಾರೆ ಅನ್ನೋ ಆರೋಪಗಳಿದೆ.
ಖಂಡಿತ ಅವ್ರು ಮಾಡ್ತಾರೆ. ಇನ್ನೊಂದು ಸರಿ ಅಧಿಕಾರಕ್ಕೆ ಬಂದರೆ ಖಂಡಿತ ಮಾಡ್ತಾರೆ.
ಹಾಂ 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 ಈಗ ಲೋಕಲಲ್ಲಿ ಕಾಂಗ್ರೆಸ್ಸು ಬೇರೆ ಬೇರೆ ಪಕ್ಷಗಳಿದಾವೆ, ಅದೆಲ್ಲ ವರ್ಕ್ ಆಗುತ್ತಾ ಅಂತ?
ಹೌದು,
ಈಗಾಗಲೇ ಗ್ಯಾರಂಟಿಗಳು, ಬಿಟ್ಟಿ ಭಾಗ್ಯಗಳು, ಹಾಂ ಹಾಂ
ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ, ಲೋಕಸಭೆ ಎಲೆಕ್ಷನ್ಗೆ ವರ್ಕೌಟ್ ಆಗಲ್ಲ ಅಂತ ನಮ್ಮ ಆಗಲ್ಲ ಆಗಲ್ಲ.
ಅವೆಲ್ಲ ವರ್ಕ್ ಆಗಲ್ಲ ಅಂತೀರಾ? ಅಂದರೆ ಈ ಸಲ ಮೋದಿನೇ ಅಂತೀರಾ?
ಮೋದಿನೇ compulsory, ನೂರಕ್ಕೆ ನೂರರಷ್ಟು ಮೋದಿನೇ ಅವರು.
Okay sir, thank you. ಮೋದಿನೇ. ಓಕೆ ಸರ್, ನೆಕ್ಸ್ಟ್ ಗೆದ್ದು ಬಂದರೆ ಬೇರೆ ಯಾವ ಯೋಜನೆಗಳು ತರ್ಬೋದು ಅಂತ ಆಸೆ ಪಡ್ತೀರಾ ಸರ್?
ಸಾಕಷ್ಟು ಯೋಜನೆಗಳು ಪೈಪ್ಲೈನ್ ಇದಾವೆ, ಮಾಡ್ತಾರೆ ಅವ್ರು.
ಮಾಡ್ತಾರೆ. ಹಾಂ, ದೇಶದ ಉಳಿವಿಗಾಗಿ.
ಮೋದಿ ಬೇಕು.
Thank you. ಹೇಳಿ ಸರ್, ಈ ಸಲ ಪ್ರಧಾನಮಂತ್ರಿ ಯಾರಾಗಬೇಕಂತೀರ?
ಶ್ರೀ ನರೇಂದ್ರ ಮೋದಿ.
ಏನಕ್ಕೆ ಸರ್?
ಡೆವಲಪ್ಮೆಂಟ್ಸ್ ತುಂಬ ಮಾಡಿದ್ದಾರೆ.
ಹಾಂ
ದೇಶ ಸುಭದ್ರ ಸ್ಥಿತಿಲಿದೆ.
ಹಾಂ
ಪ್ರತಿಯೊಂದು ಯಾವುದೇ ಯೋಜನೆಗಳನ್ನಾಗಲಿ, ನೀವು ಮೀಡಿಯಾದವರು ಮೋದಿಯವರು ಏನೇನು ಯೋಜನೆಗಳನ್ನು ತಂದಿದ್ದಾರೆ ಅಂತ ದಯವಿಟ್ಟು ಜನರಿಗೆ ತಿಳಿಸಿ.
ಎಸ್ ಎಸ್
ಕಾಂಗ್ರೆಸ್ ಪಕ್ಷ ಏನಿದೆ, ಐದು ಗ್ಯಾರಂಟಿ ಅಂತ ಬೊಬ್ಬಡೆ ಹೊಡಿತಾ ಇದ್ದಾರೆ.
ಎಸ್
ಏನು ಯಾವುದಿಂದ ಎಲ್ಲಿಂದ ಬಂದಿದೆ ದುಡ್ಡು, ಯಾವುದಕ್ಕೆ ಕೊಡ್ತಾ ಇದ್ದಾರೆ?
ಎಷ್ಟು ಜನಕ್ಕೆ ಆ ಗ್ಯಾರಂಟಿಗಳು ಮುಟ್ಟುತ್ತಾ ಇದೆ ಅನ್ನೋದು important sir.
Not even fifteen percent ಕೂಡ ಮುಟ್ಟಿಲ್ಲ ಯಾರಿಗೂ.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ? ಅದೊಂದು ಕೆಲವೊಂದು ಪರ್ಟಿಕ್ಯುಲರ್ ಆಗಿರೋ ಒಂದು ಸಮಾಜಕ್ಕೆ ಮುಟ್ಟಿದೆ ಹೊರತು ಎಲ್ರಿಗೂ ಮುಟ್ಟಿಲ್ಲ. ಆ್ಯಂಡ್ ಈ ಕಡೆಯಿಂದ ದುಡ್ಡು ತೊಗೊಂಡು ಈ ಕಡೆ ಕೈಗೆ ಕೊಡೋದು ಅವಶ್ಯಕ, ಆ ಥರ ಸರ್ಕಾರ ಅವಶ್ಯಕತೆ ಇಲ್ಲ.
ಎಸ್
ಈಗ ಆಲ್ರೆಡಿ ಎಷ್ಟು ಆರು ಏಳು ತಿಂಗಳಲ್ಲಿ ಎಷ್ಟು ಸಾಲ ಮಾಡಿದೆ ಗೊತ್ತಾ?
ಎಸ್
ಗೊತ್ತಾ ನಿಮಗೆ ಏನಾದರೂ ಐಡಿಯಾ ಇದೆಯಾ?
ಇಲ್ಲ, ಭಾಳಷ್ಟು ಕೇಳ್ಪಟ್ಟಿದ್ದೀವಿ ಎಷ್ಟೊತ್ತು.
ತುಂಬ ಸಾಲ ಮಾಡಿದ್ದಾರೆ.
ಹ್ಞೂ
ಐದು ವರ್ಷಕ್ಕಂದರೆ ನಮ್ಮ ಕರ್ನಾಟಕ ಸ್ಥಿತಿ, ಪಾಕಿಸ್ತಾನದ ಸ್ಥಿತಿನ ಹೆಂಗಾಗಿದೆ ಅದೇ ಥರನೇ ಆಗುತ್ತೆ. ಈಗ ಆಲ್ರೆಡಿ ಆರು ತಿಂಗಳಲ್ಲಿ ಏನಾಗಿದೆ ಅಂತ ಎಲ್ರಿಗೂ ಗೊತ್ತು.
ಹಾಂ ಹಾಂ
ಕರೆಂಟ್ ಬಿಲ್ ಎಷ್ಟಾಗಿದೆ, ಪರ್ ಯೂನಿಟ್ ಎಷ್ಟಾಗಿದೆ, ಪ್ರತಿಯೊಂದು ಈವನ್ ಡ್ರಿಂಕ್ಸ್ ಕೂಡ ಎಷ್ಟಾಗಿದೆ.
ಹೌದು, ಎಲ್ಲವೂ ಹೆಚ್ಚಾಗ್ತಾ ಇದೆ.
ಪ್ರಜ್ಞಾವಂತ ನಾಗರಿಕರು, ಸಮಾಜದಲ್ಲಿರೋ ಎಲ್ಲ ವರ್ಗದವ್ರಿಗೂ ಶ್ರೀ ನರೇಂದ್ರ ಮೋದಿಯವರು ಎಲ್ಲರೂ ಈಕ್ವಲ್ ಆಗಿ ತಂದಿದ್ದಾರೆ.
ಎಸ್ ಈ ಸಲ ಈ ಸಲ ಯಾರಾಗಬೇಕಂದ್ರೆ?
ಹಂಡ್ರೆಡ್ ಪರ್ಸೆಂಟ್ ಮೋದಿನೇ.
ಓಕೆ ಸರ್, ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು?
ಮೋದಿ ಆಗ್ಬೇಕು.
ಏನಕ್ಕೆ ಸರ್?
ನೋಡ್ರಿ, ಇವತ್ತು ಇಷ್ಟು ಸೇಫ್ ಆಗಿದ್ವಿ ಅಂದರೆ ಅವರೇ ಕಾರಣ.
ಹಾಂ ಹಾಂ
ಎಲ್ಲ ಜನರು ಹಿಂದುತ್ವ ಅಂದರೆ ಅವರೇ ಇರಬೇಕು.
ಎಸ್.
ಅವರಿದ್ದರೆ ಎಲ್ಲರಿಗೆ ಅನುಕೂಲ ಆಗ್ತದೆ.